Hi friends, welcome back to Divya's YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ನಾನಿವತ್ತು ಮತ್ತೊಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನನ್ನ ಕಂಟಿನ್ಯೂಷನ್ ಅಂತಂದರೆ ನಾನು ಇವತ್ತು ವಯನಾಡಲ್ಲೇ ಮತ್ತೆ ಸ್ಟೇ ಮಾಡಿದ್ದೀನಿ. ನಿನ್ನೆ ವಯನಾಡಲ್ಲೇ ಇದ್ದೆ. This is our second day. ನಾವು ಸ್ಟೇ ಮಾಡಿದಂಥ ರೆಸಾರ್ಟ್ ಬಂದು ಹಾಲಿಡೇ ರೆಸಾರ್ಟ್ ಅಂತ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ ಕೂಡ. ಇಂಡಿವಿಜುವಲ್ ವಿಲ್ಲ ಕೊಟ್ಬಿಡ್ತಾರೆ. ಇಂಡಿವಿಜುವಲ್ ವಿಲ್ಲ ಕೊಟ್ಟಾಗ ಸ್ವಲ್ಪ ನೋಡೋಕ್ಕೆ ಇರೋಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಯಾವ ಥರ ವಿಲ್ಲ ಬರುತ್ತೆ ಅಂದರೆ ನೋಡಿ, ಇಲ್ಲೊಂದು ವಿಲ್ಲ ಇದೆ, ಈ ಥರ ವಿಲ್ಲ ಬರುತ್ತೆ. ಸೊ ಚೆನ್ನಾಗಿ ಅನಿಸುತ್ತೆ, ಚೆನ್ನಾಗಿದೆ. ಒಬ್ಬೊಬ್ರಿಗೆ ಇಂಡಿವಿಜುವಲ್ ಆಗಿರೋದ್ರಿಂದ ಒಬ್ಬರು ಡಿಸ್ಟರ್ಬೆನ್ಸ್ ಒಬ್ರಿಗಿರಲ್ಲ. ಸೊ ಆ ಥರ ಇರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮತ್ತೆ ಬಂದರೆ ಸಮ್ಮರಲ್ಲಿ ಮಾತ್ರ ಬರಬಾರ್ದು, ರೈನಿ ಸೀಸನಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ಮಳೆ ಬಂದು ನಿಂತಿದೆ, ರೋಡಲ್ಲೆಲ್ಲ ನೋಡ್ಬೋದು. ಮಳೆ ಬಂದು ನಿಂತಿದೆ. ಆದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಿನ್ನೆ ಎರ್ನೂರು ಅಂತ ಅಂದ್ಬಿಟ್ಟು ಒಂದು ಪ್ಲೇಸ್ಗೆ ಹೋಗಿದ್ವಿ, ಅದಂತೂ ತುಂಬ ಚೆನ್ನಾಗಿತ್ತು. ಅದು ಗೌರ್ಮೆಂಟ್ ಪ್ರಾಪರ್ಟಿ ಅಂತೆ. ಆ ಗೌರ್ಮೆಂಟ್ ಪ್ರಾಪರ್ಟೀಲಿ ಒಂದಷ್ಟು ಮನೆಗಳನ್ನ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಯಾವ ಥರ ಅಂತ ಅಂದರೆ ಅಥೆಂಟಿಕ್ಕಾಗಿ ಕನ್ಸ್ಟ್ರಕ್ಟ್ ಮಾಡ್ಕೊಂಡಿದ್ದಾರೆ. ಅದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. Hi friends, welcome back to Divya's YouTube channel. Weather ನೋಡಿ ಹೇಗಿದೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಮಳೆಯಲ್ಲೂ ಒಂದು ಜರ್ನಿ ಮಾಡೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನಿರೋಂಥ ಪ್ಲೇಸ್ ಬಂದು ವಯನಾಡು, ಎರನೂರು ಅಂತ ಅಂದ್ಬಿಟ್ಟು ಈ ಪ್ಲೇಸು ಎಷ್ಟು ಚೆನ್ನಾಗಿದೆ ಅಂತಂದರೆ ಒಂದ್ಸರಿ ಆ್ಯಂಬಿಯನ್ಸ್ ನೋಡಿಬಿಟ್ರೆ ಸಿಕ್ಕಾಪಟ್ಟೆ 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 ಥ್ರಿಲ್ಲಿಂಗ್ ಅನಿಸುತ್ತೆ. Sorry, see like this, like this, like this. ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾಯಿದೆ. ನಾವು ಸುಮಾರು ಟೈಮ್ ವೆಯ್ಟ್ ಮಾಡಿದ್ವಿ, ಮಳೆ ಏನಾದರೂ ನಿಲ್ಲುತ್ತಾ, ಸೊ ಅವಾಗೇನಾದರೂ ಸ್ವಲ್ಪ ಹೋಗೋಣ ಅಂತ. ಬಟ್ ಮಳೆ ನಿಲ್ಲೋ ಥರನೇ ಇರಲಿಲ್ಲ. ಸೊ ಹಾಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಇಲ್ಲೇನಂತಂದರೆ ಒಂದು ಗೌರ್ಮೆಂಟ್ ಜಾಗ ಇದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಒಂದು ವ್ಯೂ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ.
ನಿಜವಾಗ್ಲೂ ನಿನ್ನ ಕಂಪೇರ್ ಮಾಡೋಕ್ಕಾಗಲ್ಲ ತಾನೇ?
ಹ್ಞೂ ಹೆಂಗೆ? ಹ್ಞೂ. ಪಾಸ್.